Hi hello my dear friends, welcome to my channel. ಇವತ್ತಿನ ನಮ್ಮ ರೆಸಿಪಿ ಅಂದರೆ ತುಂಬ ಒಂದು ಟೆನ್ ಮಿನಿಟ್ಸಲ್ಲಿ ಒಂದು ಸಿಂಪಲ್ ಆ್ಯಂಡ್ ಟೇಸ್ಟಿ ಆದಂತಹ ಸಾಂಬಾರನ್ನು ಯಾವ ರೀತಿ ಮಾಡೋದು ಅಂತ ನೋಡೋಣ. ಇದನ್ನು ಮಾಡೋದಕ್ಕೆ ನೋಡಿ ನಾನು ಒಂದು ಕಪ್ಪಷ್ಟು ತೊಗರಿಬೇಳೆ, ಅದರಲ್ಲಿ ಒಂದು ಕಾಲು ಭಾಗದಷ್ಟು ಹೆಸರುಬೇಳೆನ ತೊಗೊಂಡಿದ್ದೀವಿ. ತುಂಬ ಸಿಂಪಲಾಗಿ ಮಾಡ್ಕೋಬಹುದು, ಬಟ್ ತುಂಬ ಟೇಸ್ಟಿಯಾಗಿರುತ್ತೆ ಸಾಂಬಾರು. ಖಂಡಿತ ಟ್ರೈ ಮಾಡಿ ನೋಡಿ. ಇದನ್ನು ಒಂದು ಸತಿ ಚೆನ್ನಾಗಿ ವಾಶ್ ಮಾಡಿಕೊಂಡು ಬೇಳೆನ, ನೀವು ಇದು ಹೆಸರುಬೇಳೆ ಇಷ್ಟ ಅಲ್ಲ ಅಂದರೆ ಸ್ಕಿಪ್ ಮಾಡಿ ಬರೀ ತೊಗರಿಬೇಳೆಯಲ್ಲೂ ಈ ಸಾಂಬಾರನ್ನು ಮಾಡ್ಕೋಬಹುದು. ನಂತರ ಇದಕ್ಕೆ ಒಂದು ಮೀಡಿಯಮ್ ಸೈಜ್ ಈರುಳ್ಳಿಯಲ್ಲಿ ಒಂದು ಅರ್ಧ ಭಾಗದಷ್ಟು ತೊಗೊಂಡಿದ್ದೀವಿ. ಇನ್ನು ಅರ್ಧ ಭಾಗವನ್ನು ಒಗ್ಗರಣೆಗೆ ಎತ್ತಿಟ್ಕೊಂಡಿದ್ದೀವಿ. ಒಂದು ನಾಲ್ಕೈದು ಬೆಳ್ಳುಳ್ಳಿ ಹೆಸಲನ್ನು ಈ ರೀತಿ ಸ್ವಲ್ಪ ಸ್ಮ್ಯಾಶ್ ಮಾಡಿ ತೊಗೊಂಡಿದ್ದೀವಿ. ಒಂದು ಮೀಡಿಯಮ್ ಸೈಜ್ ಟೊಮೊಟೊನ ಇದಕ್ಕೆ ತೊಗೊಂಡಿದ್ದೀವಿ. ನಂತರ ನಿಮಗೆ ಯಾವ ತರಕಾರಿ ಇಷ್ಟನೋ ಆ ತರಕಾರಿನ ಇದಕ್ಕೆ ಸೇರಿಸ್ಕೋಬಹುದು. ನಾನು ಇದಕ್ಕೆ ಇವತ್ತು ಸ್ವಲ್ಪ ಮುಲ್ಲಂಗಿ, ಹೀರೆಕಾಯಿ, ಆಮೇಲೆ ಸೀಮೆ ಬದನೆಕಾಯಿ ತೊಗೊಂಡಿದ್ದೀವಿ. ಇದೇ ತರಕಾರಿ ತೊಗೋಬೇಕು ಅಂತಿಲ್ಲ, ನಿಮ್ಗೆ ಯಾವ ತರಕಾರಿ ಇದ್ದರೆ ಅದನ್ನು ಯೂಸ್ ಮಾಡಬಹುದು. ನಂತರ ಅದು ತರಕಾರಿ ಇಲ್ಲಾಂದರೆ ಸ್ಕಿಪ್ ಮಾಡಿ ಬರೀ ಬೇಳೆಯಲ್ಲೂ ಈ ಸಾಂಬಾರು ಮಾಡ್ಕೋಬಹುದು. ಮತ್ತು ಆಲೂಗಡ್ಡೆನೂ ತೊಗೊಂಡಿದ್ವಿ ನಾವು. ಸೊ ಮನ್ ಒಂದೆರಡು ಮೂರು ಮೆಣ್ ಒಣಮೆಣಸಿನ್ಕಾಯಿನ ಹಾಕ್ಕೋಬೇಕಾಗುತ್ತೆ. ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಒಂದು ಚಿಟಿಕೆಯಷ್ಟು ಅರಿಶಿಣನ ಹಾಕ್ಕೊಳ್ತಾ ಇದ್ದೀವಿ. ಒಂದು ಎರಡು ಗ್ಲಾಸಷ್ಟು ನೀರನ್ನು ಇದಕ್ಕೆ ಸೇರಿಸ್ಕೊಂಡು, ದೊಡ್ಡ ಗ್ಲಾಸಲ್ಲಿ ಎರಡು ಗ್ಲಾಸಷ್ಟು ನೀರನ್ನು ಸೇರಿಸ್ಕೊಂಡು ಇದನ್ನು ಒಂದು ಎರಡು ವಿಸಲ್ ಹಾಕ್ಸ್ಕೋಬೇಕಾಗುತ್ತೆ. ಇದಕ್ಕೆ ನಾವು ಯಾವುದೇ ರೀತಿ ಸಾಂಬಾರು ಪುಡಿ ಎಲ್ಲ ಆಡ್ ಹಾಕಿಲ್ಲ. ಇದು ಜಸ್ಟ್ ಒಂದು ಎರಡು ವಿಸಲ್ ಹಾಕ್ಸ್ಕೊಂಡ ತಕ್ಷಣ ನೋಡಿ ಈ ರೀತಿ ಬೇಳೆ ಸ್ವಲ್ಪ ದಿಂಡು ಥರ ಇರುತ್ತೆ. ಸ್ವಲ್ಪ ತುಂಬ ನುಣ್ಣಗೆ ಮಾಡಿಕೊಂಡ್ರೆ ಚೆನ್ನಾಗಿರೋದಿಲ್ಲ. ಅದರಿಂದ ಈವಾಗ ಇದಕ್ಕೆ ಸಾಂಬಾರು ಪುಡಿನ ನಾವು ಮನೆಯಲ್ಲಿ ಯಾವ ಸಾಂಬಾರು ಪುಡಿ ಯೂಸ್ ಮಾಡ್ತೀವೋ ಅದೇ ಸಾಂಬಾರು ಪುಡಿನ ಇದಕ್ಕೆ ಸೇರಿಸ್ಕೋಬೇಕು. ಇದು ಫಸ್ಟೇ ಸಾಂಬಾರು ಪುಡಿ ಹಾಕಿ ಕುಕ್ಕರ್ಗೆ ವಿಸಲ್ ಹಾಕಿ ಕೂಗಿಸ್ಕೋಬಹುದು, ಅಥವಾ ಅದು ಟೇಸ್ಟ್ ತುಂಬ ಚೇಂಜ್ ಆಗಿಬಿಡುತ್ತೆ, ಚೆನ್ನಾಗಿರಲ್ಲ ತಿನ್ನೋಕ್ಕೆ. ಸಾಂಬಾರು ಟೇಸ್ಟೇ ಚೇಂಜ್ ಆಗುತ್ತೆ. ಆಲ್ರೆಡಿ ಸಾಂಬಾರು ಪುಡಿಗೆ ನಾವು ಮನೆಯಲ್ಲೇ ಮಾಡ್ಕೊಳ್ಳೋದ್ರಿಂದ ಅದೆಲ್ಲ ಹುರಿದು ಮಾಡಿರ್ತೀವಲ್ಲ ಅದಕ್ಕೆ. ಇವಾಗ ಇದಕ್ಕೆ ಒಗ್ಗರಣೆಗೆ ನೋಡಿ ನಾವೇನು ತೊಗೊಂಡಿದ್ದೀವಿ ಅಂತ, ಒಂದು ಅರ್ಧ ಈರುಳ್ಳಿ, ಸ್ವಲ್ಪ ಕೊತ್ತಂಬರಿ, ಒಂದು ಎರಡು ಬೆಳಗ್ಗೆ ಮೆಣಸಿನ್ಕಾಯಿ ಮತ್ತು ಕರಿಬೇವನ್ನು ತೊಗೊಂಡಿದ್ದೀವಿ. ಸೊ ಸಾಂಬಾರು ಒಂದು ಕುದಿ ಬಂದರೆ ಸಾಕಾಗುತ್ತೆ. ಸಾಂಬಾರು ಕುದಿ ಬರಬೇಕಾದ್ರೆ ನಾವು ಇದಕ್ಕೆ ಒಗ್ಗರಣೆಗೆ ಒಂದು ಎರಡು ಟೇಬಲ್ ಸ್ಪೂನಷ್ಟು ಎಣ್ಣೆನ ತೊಗೋಬೇಕಾಗುತ್ತೆ. ನಂತರ ಎಣ್ಣೆ ಬಿಸಿದ ಸ್ವಲ್ಪ ಸಾಸಿವೆ. ಸಾಂಬಾರು ಪುಡಿ ಡೈರೆಕ್ಟ್ ಕುಕ್ಕರ್ಗೆ ಹಾಕೋದಕ್ಕಿಂತ ಈ ರೀತಿ ಮಾಡಿ ನೋಡಿ, ನಿಮಗೆ ಅದರ ಟೇಸ್ಟ್ ಎಷ್ಟು ಡಿಫ್ರೆನ್ಸ್ ಇರುತ್ತೆ ಅಂತ ಗೊತ್ತಾಗುತ್ತೆ. ತುಂಬ ಲೈಟಾಗಿರುತ್ತೆ ಸಾಂಬಾರು, ತುಂಬ ಟೇಸ್ಟಿಯಾಗಿರುತ್ತೆ ಮತ್ತು ತುಂಬ ಟೈಮ್ ತೊಗೊಳ್ಳಲ್ಲ. ಒಂದು ಹತ್ತು ಹದಿನೈದು ನಿಮಿಷಕ್ಕೆ ನಮಗೆ ಈ ಸಾಂಬಾರು ಬೇಗ ಮ ರೆಡಿ ಮಾಡಿ ಕೆಲಸಕ್ಕೆಲ್ಲ ಹೋಗ್ಬೇಕಾದ್ರೆ ತುಂಬ ಈಸಿಯಾಗಿ ಮಾಡಿಟ್ಕೋಬಹುದು, ಔಟ್ಸೈಡ್ ವರ್ಕ್ ಮಾಡ್ಕೊಳ್ಳೋ ವುಮೆನ್ಸ್ಗೆಲ್ಲನೂ. ಮತ್ತು ಒಂದು ಸೊ ಎರಡು ಟೇಬಲ್ ಸ್ಪೂನಷ್ಟು ಹುಣಸೆ ಹಣ್ಣಿನ ರಸವನ್ನು ಲಾಸ್ಟಲ್ಲಿ ಕಿವುಚ್ಕೊಂಡು ಆ ರಸನ ಇದಕ್ಕೆ ಸೇರಿಸ್ಕೊಳ್ತಾ ಇದ್ದೀವಿ. ಸೊ ಫೈನಲಾಗಿ ಇದಕ್ಕೆ ನಾವು ಒಗ್ಗರಣೆ ಇಟ್ಬಿಟ್ಟು ಸೊ ಈ ಕುದಿ ಬಂದ ತಕ್ಷಣ ಸ್ಟವನ್ನು ಆಫ್ ಮಾಡಿಕೊಂಡ್ರೆ ನಮಗೆ ಬಿಸಿ ಬಿಸಿಯಾದಂತಹ ಒಂದು ತರಕಾರಿ ಸಮೇತ ಬೇಳೆ ಸಾಂಬಾರು ರೆಡಿ ಆಗುತ್ತೆ.
ಹೊಸ್ದಾಗಿ ಅಡುಗೆ ಮಾಡೋರು, ಬ್ಯಾಚುಲರ್ಸ್ ಪ್ರತಿಯೊಬ್ಬರು ತುಂಬ ಸಿಂಪಲ್ಲಾಗಿ ಸಾಂಬಾರನ್ನು ಮಾಡ್ಕೋಬಹುದು. ಕರೆಕ್ಟಾಗಿ ತಿಕ್ಕಾಗಿ ಇಲ್ದಿರ ಒಂದು ಮೀಡಿಯಮ್ ಸಾಂಬಾರು ಯಾವ ಥರ ಹದ ಇರಬೇಕೋ ಆ ಹದಕ್ಕಿದೆ ನೋಡಿ, ಎಷ್ಟು ಕರೆಕ್ಟಾಗಿ ಆಗಿರುತ್ತೆ. ಹೆಸರುಬೇಳೆ ತುಂಬ ಹಾಕಿದ್ರೆ ಸಾಂಬಾರು ತುಂಬ ಗಟ್ಟಿ ಬರುತ್ತೆ, ನೆನ್ಪಿಟ್ಕೊಳ್ಳಿ. ತೊಗರಿಬೇಳೆ ಜಾಸ್ತಿ ಇರಬೇಕು, ಹೆಸರುಬೇಳೆ ಕಾಲು ಭಾಗದಷ್ಟು ಮಾತ್ರ ತಗೋಬೇಕಾಗುತ್ತೆ. ಜಸ್ಟ್ ನಮಗೆ ಒಳ್ಳೆ ಟೇಸ್ಟ್ ಕೊಡೋಕ್ಕೆ ಮಾತ್ರ ಆ ಬೇಳೆನ ನಾವು ಸ್ವಲ್ಪ ಆ್ಯಡ್ ಮಾಡ್ಕೊಳ್ತೀವಿ. ಸೊ ಒಂದು ಹತ್ತು ನಿಮಿಷದಲ್ಲಿ ಎಷ್ಟು ಸಿಂಪಲ್ ಆ್ಯಂಡ್ ಟೇಸ್ಟಿಯಾಗಿರುವಂತಹ ಸಾಂಬಾರು ರೆಡಿ ಆಯ್ತಲ್ವ. ಖಂಡಿತ ಈ ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ದಯವಿಟ್ಟು ವಿಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಚಾನಲ್ನ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಇದನ್ನು ಶೇರ್ ಮಾಡಿ. Thank you for watching this video. Bye friends.